ಹರೇ ಕೃಷ್ಣ. ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ನಾನು Santosh Teradal ಮಾತಾಡ್ತಿರೋದು. ಇವತ್ತು ಒಬ್ಬ ರೈತರ ಅನುಭವ ಕೇಳಕ್ ಬಂದಿವಿ. ಆರ್ಗ್ಯಾನಿಕ್ ಗೊಬ್ಬರ ಆದಂಥ ಮಲ್ಟಿಪ್ಲೇಯರ್ ಈ ಗೊಬ್ಬರನ ಅವ್ರಿಗೆ ಕೊಟ್ಟಿದ್ದೆವು. ಆ ಗೊಬ್ಬರ ರಿಸಲ್ಟ್ ಯಾವ ರೀತಿ ಬಂದೈತಿ ಅದನ್ನ ಅವ್ರನ್ನ ಕೇಳೋಣ ಬರ್ರಿ. ಮೊದಲಿಗೆ ಅವರ ಹೆಸರ ಪರಿಚಯ ಮಾಡ್ಕೊಳ್ಳೋಣ ಬರ್ರಿ. ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರ ಪರಿಚಯ ಹೇಳ್ರಿ.
ಬಸವರಾಜ್ ಹನುಮಂತ್ ಚಿಕ್ಕನಗೌಡ್ರಿ.
ಹಾಂ ರೀ. ಊರ?
ಊರು ಕಾಕಂಡಿಕಿರಿ.
ಹಾಂ ರೀ.
ತಾಲೂಕ್ ಬಬಲೇಶ್ವರ ರೀ.
ಹಾಂ ರೀ.
ಜಿಲ್ಲಾ ವಿಜಯಪುರ.
ಈಗ ನೀವು ಮಲ್ಟಿಪ್ಲೇಯರ್ ಉಪಯೋಗ ಮಾಡಿರಲ್ಲ, ಈಗ ಎಷ್ಟು ತಿಂಗಳದ ಐತ್ರಿ ಇದು ಗೊಂಜಾಳ?
ಹಾಂ ರೀ. ಒಂದು 1.5 ತಿಂಗಳು ಆಯ್ತು ನೋಡ್ರಿ.
ಈಗ 1.5 ತಿಂಗಳದಾಗ ಎಷ್ಟನೇನ್ ಮಾಡ್ರಿ ಗೊಬ್ಬರ? ಇದಕ್ಕೆ ಏನು ಯಾವ ರೀತಿ ಕೊಟ್ರಿ?
ಈ ಮಲ್ಟಿಪ್ಲೇಯರ್ ಒಮ್ಮೆ ಸ್ಪ್ರೇ ಮಾಡ್ಯಾವ್ರಿ.
ಹಾಂ ರೀ.
ಒಮ್ಮೆ ಎಣ್ತಿ ಬಡ್ಡಿ ಕೊಟ್ಟೇವ್ರಿ.
ಹಾಂ, ಎಷ್ಟು ಎಕರೆ ಐತ್ರಿ ಇದು ಗೊಂಜಾಳ?
ಇದು ಒಂದು 2.5 ಎಕರೆ ಆಕತಿ.
ನೋಡ್ಬೋದು ನೀವು ಯಾವ ರೀತಿ ಐತಿ ಗೊಂಜಾಳ. ಈಗ ಮೊದಲು ನೀವು ಗೊಂಜಾಳ ಬೆಳಿತಿದ್ರಲ್ಲ, ಅವಾಗ ಮಾಡೋದಕ್ಕ ಈಗ ಮಾಡೋದಕ್ಕ ಏನ್ ಬರ್ತೈತ್ರಿ?
ಅವಾಗ ಮಾಡಕ್ಕೆ ಈಗ ಮಾಡಕ್ಕೆ ಭಾಳ ಫರ್ಕ್ ಐತಿ.
ಹಾಂ ರೀ.
ಬೆಳೆ
ಖರ್ಚಾಗ್ಲಿ ಮತ್ತೆ ಈಗ ಈ ರೀತಿ ಹಾಂ ರೀ.
ಇದು ಖರ್ಚು ಕಡಿಮೆ, ಇದು ಖರ್ಚು ಕಡಿಮೆ ಇರಲಿ ರೀ.
ಈ ರೀತಿ ಇಳುವರಿ ಇದು ಇತ್ತರಿ ಕಲರ ರೋಗ ಇರ್ಲಾರ್ದ ಯಾವಾಗ ಬಂದಿತ್ತನ್ರಿ ನಿಮಗ?
ಯಾವಾಗೂ ಇಲ್ರಿ.
ಮೊದಲು ಯಾವ ರೀತಿ ಇರ್ತದ ನಿಮ್ಮ ಬೆಳೆ ಯಾವಾಗ?
ಮೊದಲು ಸಣ್ಣಗಿರಿ.
ಹಾಂ ರೀ.
ಗೊಬ್ಬರ ಮತ್ತು ಎತ್ ಗೊಬ್ಬರ ಹಾಕಿದ್ರು ನಮ್ಗೇನ ಇದು ಅನ್ಸಿದ್ರೆ, ಇದು ಮಲ್ಟಿಪ್ಲೇಯರ್ ಏನು ಬಳಸ್ಯಾರಲ್ಲ, ಅಲ್ಲಿಂದ ನಮ್ಗೆ ಚಲೋ ಅನ್ಸೈತ್ರಿ.
ಹಾಂ ರೀ. ಹಾಂ ಹಾಂ. ನೀವು ಯಾವ್ಯಾವ ಬೆಳೆಗೆ ಉಪಯೋಗ ಮಾಡ್ರಿ?
ಈಗ ಅರಿಶಿನಕ್ಕೆ ರೀ.
ಹಾಂ ರೀ.
ಈಗ ಗೊಂಜಾಳಕ್ಕೆ ರೀ.
ಹಾಂ ಹಾಂ ಹಾಂ. ಚಲೋ ಅನ್ಸೈತ್ರಿ ಅರಿಶಿನಕ್ಕೂ?
ಹಾಂ ಹಾಂ, ಚಲೋ ಅನ್ಸೈತ್ರಿ.
ಹಾಂ ಹಾಂ.
ಕಬ್ಬಿಗೆ ಬಿಟ್ಟೇವ್ರಿ, ಕಬ್ಬಿನೂ ಚಲೋ ಅನ್ಸೈತ್ರಿ ಕಬ್ಬು.
ಹಾಂ ಹಾಂ. ಈಗ ನಿಮಗೆ ಗೊಂಜಾಳಕ್ಕೆ ನೋಡ್ಬೋದು ಯಾವ ರೀತಿ ಐತಿ ಗೊಂಜಾಳ. ಇದೇನು 1.5 ತಿಂಗಳ ಗೊಂಜಾಳ ಬರೀ. ಮತ್ತೆ ಇದು ಮೊದಲು ನೀವು ಏನ್ ಮಾಡ್ತಿದ್ರಲ್ಲ, ರಾಸಾಯನಿಕ ಹೋಗದ ಮಾಡ್ತಿದ್ರಿ ಗೊಂಜಾಳ?
ಹಾಂ, ರಾಸಾಯನಿಕ ಗೊಬ್ಬರನ ಹಾಕ್ತಿದ್ದೇವೆ ರೀ ಮೊದಲು.
ಹಾಂ ಹಾಂ ಹಾಂ. ಮೊದಲು, ಈಗ ಇದು ಆರ್ಗ್ಯಾನಿಕ್ ಇದರ.
ಈಗ ಆರ್ಗ್ಯಾನಿಕ್.
ಇದು ಆರ್ಗ್ಯಾನಿಕ್ ಮಾಡೋದ್ರಿಂದ ಭೂಮಿನೂ ಫಲವತ್ತತೆ ಆಗ್ತತಿ ಮತ್ತೆ ಖರ್ಚು ಕಡಿಮೆ, ಇಳುವರಿನೂ ಚಲೋ ಬರ್ತತಿ.
ಹ್ಞೂ, ಖರ್ಚು ಖರ್ಚು ಕಡಿಮೆ. ಹಾಂ ರೀ.
ಈಗ ನೋಡ್ಬೋದು ನೀವು, ಯಾವ್ದು ರೋಗ ಇಲ್ಲ, ಕೀಡೆ ಆಗ್ಲಿ ಏನಾಗ್ಲಿ ನೋಡ್ಬೋದು ಯಾವ ರೀತಿ ಎಲಿ ಕಲರ್ ಆಗ್ಲಿ ಯಾವ ರೀತಿ ತಡಾಗ್ಲತಿ. 4 5 5 6 ಬಟ್ ಐತಿ, 6 7 ಬಟ್ ಐತಿ. ನೋಡ್ಬೋದು ಎಷ್ಟು ಅಗಲೈತಿ ಎಲಿ, ಸಾಫ್ಟ್ ಆಗ್ಲಿ ಒಟ್ಟ. ನೋಡ್ರಿ ಯಾವ ರೀತಿ ಐತಿ ಗೊಂಜಾಳ ನೋಡ್ರಿ. ಪ್ರತಿಯೊಂದು ಸುತ್ತಮುತ್ತ ನೋಡ್ರಿ ಬೇಕಾದ್ರ
ಪ್ರತಿಯೊಂದು ನೋಡ್ರಿ, ಇದು ಎಷ್ಟು ಬರ್ತೈತಿ ನೋಡ್ರಿ ಸರ್.
ಅಗಲ ನೋಡ್ರಿ, ಇದು ಎಷ್ಟು ಬಾಳಿ ಬೆಲಿಗತೆ ಆಗೈತ್ರಿ ಒಟ್ಟ.
ಬಾಳಿ ಎಲಿ.
ಮತ್ತ ಮಗು ನೋಡ್ರಲ್ಲ, ರೋಗ ಕೀಡಿ ಏನು ಸುಳಿ ತುಣುಗಳು ಏನೂ ಇಲ್ಲ.
ಏನೂ ಇಲ್ಲ.
ಸುತ್ತಮುತ್ತ ಎಲ್ಲಾ ಪ್ಲಾಟ್ ಪೂರಾ ಹಂಗ ಐತ್ರಿ ಸೇಮ್. ನೋಡ್ರಿ ಯಾವ ರೀತಿ ಐತಿ ಗೊಂಜಾಳ ಸುತ್ತಮುತ್ತ ಪ್ಲಾಟ್ ಏಕ ಅಷ್ಟು ಯಾವ ರೀತಿ ಬೆಳೆ ಐತಿ.
ಆದಷ್ಟು ರೈತರು ಯೂಸ್ ಮಾಡ್ರಿ, ನಿಮ್ಮ ಭೂಮಿ ಆರ್ಗ್ಯಾನಿಕ್ ಮಾಡ್ಕೋರಿ ಮತ್ತು ಇಳುವರಿ ಚಲೋ ತಗೋರಿ. ಖರ್ಚು ಕಡಿಮೆ ಆಗ್ತೈತಿ ಇದರಿಂದ. ಬರೀ ಕಾಲ್ ಮಾಡಿ ಮಾಡಿ ಕೇಳಿ ವಿಚಾರಿಸಿ ಹುಡುಗ ಮಾಡಬೇಡ್ರಿ. ನಿಮಗೆ ಜಾಸ್ತಿ ಆಗ್ಲಿಕ್ಕೂ 1 kg ಮಾಡಿ ನೋಡ್ರಿ, ನಿಮಗೆ ಅಲ್ಲಿಂದ ರಿಸಲ್ಟ್ ಅನಿಸ್ತು ಬಂದ್ ಮಾಡ್ರಿ. ಇಲ್ಲ ಅಂತಂದ್ರೆ ನಿಮಗೆ ರಿಸಲ್ಟ್ ಬರ್ಲಿಕ್ಕೆ ಬಿಡ್ಬೋದು ನೀವು. ಅದಕ್ಕೆ 1 kg ಮಾಡಿ ನೋಡ್ರಿ, ನಿಮಗೆ ಗೊತ್ತಾಗ್ತದೆ ಅನುಭವ ಏನೈತೆ ಅನ್ನೋದು. ಎಲ್ಲ ಆರ್ಗ್ಯಾನಿಕ್ ಕಂಪನಿ ಬೇರೆ, ಇದ ಬೇರೆ. ಈ ರೈತರಿಗೆ ಒಂದು ಚಲೋ ಆಗಲಿ ಅನ್ನೋ ಉದ್ದೇಶದಿಂದ ನಾವು ವಿಡಿಯೋ ಮಾಡತ್ತೀವಿ. ಆದಷ್ಟು ಜನ ರೈತರಿಗೆ ಇದನ್ನು ತಲುಪಿಸ್ರಿ, ಎಲ್ಲರೂ ಯೂಸ್ ಮಾಡ್ಕೋರಿ. ಈಗ ನೀವು ಸುತ್ತಮುತ್ತ ಯಾರು ಗೊಂಜಾಳ ಹಾಕ್ಯಾರ, ನಿಮ್ ಜೋಡಿ ಗೊಂಜಾಳ ಹಾಕ್ಯಾರಲ್ಲ, ಮಲ್ಟಿಪ್ಲೇಯರ್ ಮಾಡ್ಲಾರ್ದು ರಾಸಾಯನಿಕ ಮಾಡ್ಕೋತಿದ್ದವ್ರು ಯಾವ ರೀತಿ ಇದಾವು, ನಿಮ್ಮ ಯಾವ ರೀತಿ ಇದಾವ್ರಿ?
ಹಾಂ ರೀ. ನಮ್ಮ ಚಲೋ ಬಂದಾವ್ರಿ.
ಹಾಂ
ಅವ್ರು ನಮ್ಕಿಂತ ಒಂದ್ 8 ದಿನ 10 15 ದಿನ ಇಕ್ಕಟ್ ಹಾಕ್ಯಾರ್ರಿ.
ಹಾಂ
ಆದ್ರೆ ಸ್ವಲ್ಪ ಅವು ಸಣ್ಣದಾರಿ, ನಮ್ದು ಚಲೋ ಬಂದೈತಿ.
ಹಾಂ ಕಲರ್ ಆಗಲಿ, ಹಾಂ ರೋಗ ಕೀಡಿ ಏನ ನಿಮಗೆ ಅಟ್ಯಾಕ್ ಆತನ್ರಿ ಇದನ್ನ ಮಾಡೋದ್ರಿಂದ?
ಹಾಂ, ಕಲರು ಚಲೋ ಐತ್ರಿ. ಮತ್ತೆ ಎಲ್ಲ ಚಲೋ ಐತ್ರಿ ನಮ್ದು. ಹಾಂ, ಇದ್ರ ಮಾಡೋದ್ರಿಂದ ಎಲ್ಲ ಇದಾಗೈತ್ರಿ, ನಮಗೆ ಕಂಟ್ರೋಲ್ ಆಗೈತ್ರಿ.
ಹಾಂ ರೀ, ನೋಡ್ಬೋದು ನೀವು ಆ ರೀತಿ ಆ ಸೈಡ್ ಒಂದು ಗೊಂಜಾಳ ಕಾಣ್ತೈತಿ ನಿಮಗೆ ಬೇಕಾದ್ರೆ. ಅದಕ್ಕೆ ಮಾಡಿಲ್ಲ ಮಲ್ಟಿಪ್ಲೇಯರ್, ಇವರು ಮಾಡ್ಯಾರು.
ಮಾಡಿಲ್ರಿ.
ಅದಕ್ಕೆ ಇದಕ್ಕೆ ಡಿಫ್ರೆನ್ಸ್ ನೋಡ್ಬೋದು ನೀವು ಯಾವ ರೀತಿ ಐತಿ. ಇಲ್ಲೇ ನಿಮಗೆ ಗೊತ್ತಾಗ್ತೈತಿ ರಿಸಲ್ಟ್ ಯಾವ ರೀತಿ. ನೀವೀಗ ನೀವು ಮುಂದಿನ ರೈತರಿಗೆ ಯೂಸ್ ಮಾಡೋರ್ಗೆ ಏನಂತ ಹೇಳ್ತೀರಿ?
ನಾವು ಇದು ಮಲ್ಟಿಪ್ಲೇಯರ್ ಬಳಸತ್ ಹೇಳ್ತೇವ್ರಿ ನಾವು. ಚಲೋ ಐತ್ರಿ ಮಲ್ಟಿಪ್ಲೇಯರ್.
ಹಾಂ ರೀ. ಹಾಂ
ಇದನ್ನ ಬಳಸಂತ ಹೇಳ್ತೀನಿ. ಮತ್ತೆ ಖರ್ಚು ಕಡಿಮೆ ಇರಲ್ಲ.
ಹಾಂ ಹಾಂ ರೀ.
ಮತ್ತೆ ಖರ್ಚು ಭಾಳ ಭಯಂಕರ ಕಡಿಮೆ ಆಕೈತಿ. ಎಲ್ಲಿ ಅರ್ಧಕ್ಕರ್ಧ ಕಡಿಮೆ ಆಕೈತಿ ರೀ ಇದಕ್ಕೆ ರೀ, ಗೊಬ್ಬರಕ್ಕೆ ಇದಕ್ಕೆ.
ಹಾಂ ರೀ. ಹಾಂ ರೀ. ರೈತರಿಗೆ ಅನುಕೂಲ ಐತಿ ಅಂತೀರಿ ಇದರಿಂದ?
ಹಾಂ, ಐತ್ರಿ, ಅನುಕೂಲ ಐತ್ರಿ.
ಹಾಂ ಹಾಂ ಆಯ್ತು, ಇಷ್ಟು ಹೇಳಿ ನಮ್ಮ ವಿಡಿಯೋ ಮುಗಿಸು. ಎಲ್ಲರಿಗೂ ನಮಸ್ಕಾರ. ಹರೇ ಕೃಷ್ಣ.